Hi hello good morning friends, ಎಲ್ಲರೂ ಹೆಂಗದಿರಿ? ನೀವು ಸಂದಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಭಾಳ ಸಂದಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫುಲ್ ಮಳೆ ಬತ್ತಿತ್ತು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮಳೇಲಿ ನಿಂತ್ಕೊಂಡು ಆಗಿದ್ದ ಥರ ಇದು. ಕೊನೆಗೆ ಸ್ನಾನ ಮುಗಿಸ್ಕೊಂಡು ರೆಡಿ ಆಗಿದ್ದು ಹೀಗೆ ಹಿಂಗೆ ರೆಡಿ ಆಗ್ಬಿಟ್ಟು ಬಿಸಿ ಬ್ಯಾಳೆ ಬಾತಿತ್ತು, ಅದನ್ನು ತಿನ್ಕೊಂಡು ಕಾಲೇಜಿಗೆ ಬ್ಯಾಗ್ ಹಾಕೊಂಡು ಒಂಟೆ ಹೋಯ್ತಿದ್ದಂಗೆ ಎಂಥ ಮಳೆ ಬಂದು ರೋಡ್ ಏನು ಸಂದಾಗದೆ ನೋಡಿ. ಆಹಾ, ಆ ಒದ್ದೆ ರೋಡಾಗ ಹೋಗೋದೇ ಒಂದು ಮಜಾ. ಹೋಗ್ತಿದ್ದಂಗೆ ನಮ್ಮ ಹಸುಗಳ್ದು ದರ್ಶನ ಆಯಿತು. ಭಾಳ ಸಂತೋಷವಾಗಿ ಯೂನಿವರ್ಸಿಟಿ ಕಡೆ ಒಂದು ವೀಡಿಯೋ ಮಾಡ್ಕೊಂಡು ಹಂಗೆ ಒಳಗೆ ಕಾಲಿಟ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ನೋಡ್ಕೊಂಡು ನೋಡ್ಕೊಂಡು ಆ ಸೌಂದರ್ಯನ ಸವ್ಕೊಂಡು ಒಳಗೆ ಹೋದ್ನಪ್ಪ. ಏನು ಸಂದಾಗಿ ಕಾಣ್ತದೆ. ನಿಮ್ಗಂತೂ ಕೇಳಿ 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 ಏನು ಇವು ಅಮ್ಮ ಇದನ್ನೇ ಕುಯ್ತದೆ ಅಂತ ಅನ್ಸ್ಬಿಟ್ಟದೇನೋ ಗೊತ್ತಿಲ್ಲ. ಆದರೆ ಆ ಫೀಲ್ ಮಾಡ್ತೀವಲ್ಲ, ಆ ಒಳಗೆ ಹೋಯ್ತಿದ್ದಂಗೆ ನೋಡ್ರಿ ಎಲ್ಲಿ ಬೇಕೋ ಅಲ್ಲಿ ಹೂವು ಏನು ಸಂದಾಗಿ ಅಳ್ಕೊಂಡದೆ, ಏನು ಸಂದಾಗಿ ನಮ್ಮನ್ನು welcome ಮಾಡ್ತದೆ ಕೆಳಗೆಲ್ಲ ಅಳ್ಕೊಂಡು. ಅದೇ ಖುಷಿಲಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಪರಿಸರನ ಎಂಜಾಯ್ ಮಾಡಿಕೊಂಡು ತೇಲಾಡ್ಕೊಂಡು ನನ್ನನ್ನು ನಾನು ಕಳ್ಕೊಂಡು ಆ ಒಂದು ವೆದರ್ ಫೀಲ್ನ ಪಡ್ಕೊಂಡು ನೀಟಾಗಿ ಕ್ಲಾಸ್ ರೂಮ್ ಒಳಕ್ಕೆ ಹೋದೆ. ನಾವು ಹೋದಾಗಿಂದ ಅದೇನು ಅಲ್ಲ, ಸಾರಿ, ನೆನ್ನೆ ಹೋಗಿರ್ಲಿಲ್ವೇ, ಅದು ಯಾವತ್ತಿಂದು ಅವತ್ತಿಂದೇ ಒಂದು ಡೇಟ್ ಹಂಗೆ ಇತ್ತು. ಹೋದ ತಕ್ಷಣ ಡೇಟು ಅಳಿಸಿ ಡೇಟ್ ಬರೆದು ಇದು ಬ್ರೇಕ್ ತಗ ಬ್ರೇಕ್ ಕೊಟ್ಟಿದ್ದ ಟೈಮಲ್ಲಿ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಎಲ್ಲಿಗೆ ಅಂಗಡಿಗೆ ಹೋದ್ನಪ್ಪ. ಅಂಗಡಿಗೆ ಇವತ್ತು ನಮ್ಮ ಸುಮುಖ ಅಂಗಡಿ ಕ್ಲೋಸ್ ಆಗ್ಬಿಟ್ಟಿತ್ತು ಬ್ರೇಕಿಂಗ್ ಟೈಮಲ್ಲಿ. ಎರಡು ಕ್ಲಾಸ್ ಮುಗಿಸ್ಕೊಂಡು ಹೋಗಿದ್ದು. ಹೋಗಿ ಏನಿಲ್ಲ, ಇಲ್ಲಿ ಬರೀ ಬಟಾಣಿ ತಗೊಂಡು ವಾಪಸ್ ಬರ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಚೇರ್ಮನ್ ಸರ್ರು ಇದೆಂಥದ್ದು ಹುಳಿ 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 ಇರೋದು ಕೊಟ್ಟರು. ಎಲ್ಲರೂ ಮುಖ ತಿಂತ ತಿಂತ ಹೆಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ನಮ್ಮ ಉಬ್ಬಿ ನನ್ನ ಮುಖ ಅಂತೂ ನೋಡೋಕ್ಕಾಯ್ತಿರ್ಲಿಲ್ಲ. ಇದು ಇನ್ನೇನು ಎಲ್ಲ ಮತ್ತೆ ಎರಡು ಕ್ಲಾಸ್ ಮುಗಿಸ್ಕೊಂಡು ಒಂದೂವರೆ ಅಷ್ಟೊತ್ತಿಗೆ ಉಣ್ಣಕ್ಕೆ ಬಿಟ್ರು. ಉಣ್ಣಕ್ಕೆ ಬಿಡ್ತಿದ್ದಂಗೆ ಎಲ್ಲ ಉಣ್ಣಕ್ಕೆಲ್ಲ ಹೋಯ್ತಿದ್ರು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡು ಹೊರಗೆ ಬಂದೆ. ಆ ವೆದರ್ನ ಎಂಜಾಯ್ ಮಾಡ್ಕೊಂಡು ಮನಸ್ಸಲ್ಲಿ ಏನೇನೋ ಹಕ್ಕಿಗಳನ್ನ ಹಾರಾಡ್ಸ್ಕೊಂಡು ಚಿಟ್ಟೆನ ಹಾಟೊಳಗೆ ಬಿಟ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ಆ ಫೀಲ್ ಮಾಡ್ಕೊಂಬಂದೆ ಗುರು. ಆ ಫೀಲ್ನ ಹೇಳೋಕ್ಕಾಗಕ್ಕಿಲ್ಲ ನಿಮಗೆ, ಕೇಳಿ ಕೇಳಿ ಸಾಕಾಯ್ತಲ್ಲ, ಅದು ನನಗೂ ಗೊತ್ತು. ಯಾಕೆ ನಮ್ಮ ಕ್ಯಾಂಪಸ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆಯ. ನಮ್ಮ ಗೇಟಾಗ ಬೇರೆ ನಮ್ಮ ನಾಯಿ ಬಂದಿದ್ಲು, ಅದನ್ನು ತೋರಿಸ್ತೀನಿ ನೋಡಿ. ಹಂಗೆ ಇನ್ನೇನು ಅದೇ ನಡ್ಕೊಂಡು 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 ಹೋಗ್ತಿದ್ನ. ಎಲ್ಲ ಬ್ಯಾರೆ ಬೇರೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಎರಡು ಗಂಟೆ ಬೇರೆ ಡಿಪಾರ್ಟ್ಮೆಂಟ್ ಅವರಿಗೆ ಎರಡು ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗ್ತತೆ. ಯಾಕಂದರೆ ಅವ್ರಿಗೆ ಒಂದು ಗಂಟೆಗೆ ಊಟಕ್ಕೆ ಬಿಟ್ಟು ಎರಡು ಗಂಟೆಗೆ ಮತ್ತೆ ಅವ್ರ ಕ್ಲಾಸ್ಗಳಿಗೆ ಹೋಗ್ಬೇಕು. ನಮ್ದು ಹಂಗಲ್ಲ, ಒಂಬತ್ತುವರೆಯಿಂದ ಒಂದೂವರೆವರೆಗೂ ಕ್ಲಾಸ್ ಇರ್ತದೆ. ಮತ್ತು ಒಂದೂವರೆಯಿಂದ ಎರಡೂವರೆವರೆಗೂ ಒಂದು ಲಂಚ್ ಬ್ರೇಕ್ ಇರ್ತದೆ. ಹ್ಞೂ ಇನ್ನೇನು ಮಳೆ ಬೇರೆ ಬಂದು ರೋಡ್ ಭಾರಿ ಚಂದಾಗಿ ಆಗ್ಬಿಟ್ಟಿತ್ತಲ್ಲ, ಟೀ ಕುಡಿಯುಮ ಅಂತ ಅಂದ್ಬಿಟ್ಟು ಹಾಗೇ ಪುನೇರಿ ಕಣೆ ಕಣ್ಣು ಆಡಿಸ್ಕೊಂಡು ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋದ್ನಪ್ಪ ಟೀ ಕುಡಿಯುಮ ಅಂತ ಅಂದ್ಬಿಟ್ಟು. ನಾ ರಸ್ಕ್ ತಿನ್ನಮ್ಮ ಅಂತ ನೋಡಿದೆ, ರಸ್ಕ್ ಹತ್ರ ಎಂಥದ್ದು ಇರಲೇ ಇಲ್ಲ. ನಾನೇ ಆಮೇಲೆ ಗ್ಲಾಸಿಗೆ ಬಿಟ್ಕೊಳಮ್ಮ ಅಂತ ಹೋದೆ. ಆಮೇಲೆ ಯಾಕೋ ಮನಸ್ಸೇ ಆಗಲಿಲ್ಲ. ರೋಡಾಗ ನಮ್ಮ ನಾಯಿ ಹೋಗ್ತಾಯಿತ್ತು, ನಾಯಿ ಹೋಗ್ತಿದ್ದಂಗೆ ಫೋನ್ ಮಾಡಿ ಏನೇ ಮರ್ತೇ ಬಿಟ್ಟಿದ್ಯಾ ಅಂತ ಅಂದೆ. ಆಮೇಲೆ ಓಡಿ ಬಂದ್ಲ. ಆಮೇಲೆ ನಮ್ಮ ಸರ್ ಕೊಟ್ಟಿದ್ದದೊಂದು ಹುಳಿ ಹುಳಿ ಹುಳಿದದ್ದೇನೋ ಇತ್ತು, ಅವಳಿಗೂ ಕೊಟ್ಟೆ. ಅವಳು ತಿಂದ್ಬಿಟ್ಟು ಆಮೇಲೆ ಕೋಲ್ಡ್ ಕಾಫಿ ಆರ್ಡ್ರ್ ಮಾಡಿದ್ಲು. ನಾನು ಬೇರೆ ಮನೆ ಬೀಗ ಬಿಟ್ಟೋಗ್ಬಿಟ್ಟಿದ್ದೆ. ಅಮ್ಮನ ಹತ್ರ ಹೋಗಿ ಬೀಗ ಎಸ್ಕೊಂಡು ಮತ್ತೆ ಕ್ಲಾಸಿಗೆ ಹೋಗೋ ಪರಿಸ್ಥಿತಿ ಬಂತು. ಯಾಕಂದರೆ ನಾವೊಂದು ಕರೆಕ್ಷನ್ ಇತ್ತು ರೇಡಿಯೋ ಪ್ರೋಗ್ರಾಮಿಂದು, ಅದಕ್ಕಂತಲೇ ಹೋದ್ನಾ. ಹೋಗಿ ಕರೆಕ್ಷನ್ಸ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಮನೆಗೆ ಬರೋಣ ಅನ್ಕಂಡ್ನ, ನೋಡಿದ್ರೆ ಮಳೆ ಅಂದರೆ ಮಳೆ, ಮತ್ತೆ ಜಿಟಿ ಜಿಟಿ ಜಿಟಿ. ನನಗೆ ಮೊದಲೇ ಮಳೆಗೆ ನೆನಿಬೇಕು ಅಂತ ಫುಲ್ ಇಷ್ಟ ಆಗ್ಬಿಟ್ಟಿತ್ತು. ಕೈಯಲ್ಲಿ ಮೊಬೈಲ್ ಇರಲಿಲ್ಲ ಅಂದಿದ್ದರೆ ನಾನು ಮಳೆ ಬಿಟ್ಟು ಹೋಗ್ತಾನೆ ಇರಲಿಲ್ಲ ಅನಿಸುತ್ತೆ. ಆ ಮಳೆಗೆ ನೋಡ್ರಿ ಫುಲ್ಲು ನೆಂದ್ಕೊಂಡೆ ಹೋದೆ ನಾನು. ಹ್ಞೂ ಆ ಮಳೇಲಿ ನೆಂದ್ಕೊಂಡು ಮುಖದ ಮೇಲೆಲ್ಲ ನೀರು ಬಿತ್ಕೊಂಡು ಏನೋ ಒಳ್ಳೆ ಹೊಳೆ ಮುಳ್ಗಿ ಮುಳುಗಿ ಎದ್ದಂಗೆ ಫುಲ್ ಫೀಲು. ಯಾಕೆ ಓಡ್ತಿರೋದು ಅಂದರೆ ನಮ್ಮ ನಾಯಿ ಅವ್ರ ತಂಗಿಗೆ ಅಡ್ಮಿಷನ್ ಮಾಡ್ಸೋಕೆ ಬಂದಿತ್ತಾ, ಉಣ್ಣಕ್ಕೆ ಹೋಗುಮ ಅಂತ ಪ್ಲ್ಯಾನ್ ಹಾಕೊಂಡಿದ್ವಿ. ಅದಕ್ಕೆ ಇನ್ನೇನು ಅವಳು ಫೋನ್ ಮಾಡಿದ್ಲು, ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಅದೇ ಮಳೆ ನೆನ್ಕೊಂಡು ಆಮೇಲೆ ಇನ್ನೇನು ಎಗ್ ರೈಸ್ ತಿನ್ಕೊಂಡು, ಮಳೆ ನಾನು ನೆನ್ಕೊ ಬಂದು ಹಂಗೆ ಇದು ಮಾಡಿದ್ದೆ. ಆಮೇಲೆ ಎಗ್ ರೈಸ್ ತಿನ್ಕೊಂಡು ಅಲ್ಲಿಂದ ನಾನು ಬಟ್ಟೆ ಹೊಲಿಯಕ್ಕೆ ಕೊಟ್ಟಿದ್ದೆ. ಬಟ್ಟೆ ಹೊಲಿಯೋದು ಇಸ್ಕೊಳ್ಳುಮ್ಮ ಅಂತ ಅಂದ್ಬಿಟ್ಟು, ಅಂದರೆ ಇದು ನಾನು ಯಾವಾಗ ಗೊತ್ತಾ ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗೋಕ್ಕೆ ಮುಂಚೆ ಹೊಲಿಯಕ್ಕೆ ಕೊಟ್ಟಿದ್ದು ಇಸ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಹೋಗ್ಬಿಟ್ಟು ಎಲ್ಲ ಅಳತೆ ಏನದೆ ಹೆಂಗದೆ ಚೆನ್ನಾಗಿ ಹೊಲ್ದವ್ರು ಅಂತ ನೋಡಿದ್ರೆ ಆಂಟಿ ಮಾತ್ರ ಭಾಳ ಚೆನ್ನಾಗಿ ಹೊಲಿತದೆ. ನಾನು ಇವಾಗೆಲ್ಲ ಭಾಳ ವರ್ಷದಿಂದನೂ, ಅಂದರೆ ನಾನು ಸಣ್ಣಳಿದ್ದಾಗ್ಲಿಂದನೂ ಕೂಡ ಅಲ್ಲೇ ಹೊಲಿಯಕ್ಕೆ ಕೊಡೋದು. ತು ಭಾಳ ಚೆನ್ನಾಗಿ ಹೊಲ್ಕೊಡ್ತಾರೆ. ಯಾರಾದರೂ ಇದ್ದರೆ ನೋಡಿ ಅಲ್ಲಿಗೆ ಹೋಗಿ. ಸಂತೋಷ್ ಪಿ ಜಿ ಅಂತ ಅಂತ ಐತೆ, ಅವ್ರು ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನಾನು ಅಲ್ಲಿ ನೋಡ್ರಿ ಬ್ಯಾಕ್ಗ್ರೌಂಡ್ ಏನು ಚಂದ ಕಾಣ್ತದೆ. ಆಮೇಲೆ ಬಂದು ಮತ್ತೊಂದು ಟೀ ಕುಡ್ಕೊಂಡು ಮನೆಗೆ ಏನೋ ಡೀಪಾಗಿ ಯೋಚನೆ ಮಾಡ್ಕೊಂಡು ಏನಪ್ಪ ಮಾಡೋಣ ಅಂತ ಅನ್ಕೊಂಡು ಕೂತ್ಕೊಂಡೆ. ಹೊಸ ಅಕೌಂಟ್ ಇನ್ಸ್ಟಾಗ್ರಾಮಲ್ಲಿ ಒಂದು ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು, ಅದಕ್ಕೆ ಒಂದು ಟಾಂಗ್ ವೀಡಿಯೋ ಕೊಡೋಣ ಅಂತ ಮಾಡಿದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಕೊನೆಗೆ ಮಲ್ಗೋ ಮುಂಚೆ ಮ್ಯಾಂಗೋ ಜ್ಯೂಸ್ ಕುಡ್ಕೊಂಡು ಡೈರಿ ಮಿಲ್ಕ್ ತಿನ್ಕೊಂಡು ಫೀಲ್ ಮಾಡ್ಕೊಂಡು ಮಲಗಿದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, thank you so much. ಹೀಗೆ ಬೆಳೆಸಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye, take care, love you all.